ಮಳೆ ಆಗೋಟೆ ಮೇಲೆ ಮಳೆ ಆಗ್ತಿಲ್ಲ, ಬೆಳೆ ಆಗೋಟೆ ಮೇಲೆ ಬೆಳೆ ಆಗ್ತಿಲ್ಲ, ರೋಗಗಳು, ರುಜಿನಗಳು, ದುರ್ಮರಣಗಳು ಅತಿ ಹೆಚ್ಚಾದ ನೋಡಿ. ಮುಂದೆ ನೋಡಿ, ಶಿವ ಬ್ರಾಹ್ಮಣೆಯಿಂದ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭವತಿಯಾಗಬೇಕು. ಒಂದೇ ರಾತ್ರಿಯಲ್ಲಿ 7 ಜನ ಅಂತ ಕಾಲ ಬರುತ್ತೆ ನೋಡಿ. ಮುಂದೆ 6 ಜನ ಲಯ ಆಗಬೇಕು, ಉಳಿಯೋದು ಒಬ್ಬರೇ ಅವರೇ ನಮ್ಮ ನಾಡಿಗೆ ವೀರ ವಸಂತರಾಯರು. ಅವರ ಹುಟ್ಟಿ ಮತ್ತೆ ಭೂಭಾರಕ್ಕೆ ಬರಬೇಕಾದ ನೋಡಿ. ಆದಿಯೆಲ್ಲ ಹಸನಾಗಬೇಕು, ಬೀದಿಯೆಲ್ಲ ಬಿಸಿಲು ಕಾಯಬೇಕು, 1 ಗಂಟೆ ಕೆಂಡದ ಮಳೆ ಸುರಿಬೇಕಂತ ನೋಡಿ. ಆ ಕಾಲಕ್ಕೆ ನೋಡಿ, ಕೂತು ಕೂತಲ್ಲೇ ಮರಣ, ನಿಂತು ನಿಂತಲ್ಲೇ ಮರಣ, ಊರಿಗೆ ಹೋದ ನೂರಲ್ಲೇ ಮಾಯ, ಕಾಡಿಗೆ ಹೋದನು ಕಾಡಲ್ಲೇ ಮಾಯ ತಿಳ್ಕೊಂಡು ಬಾಳಿ. ಕಲಿಗಾಲ ಅಡಗಬೇಕು, ಕಲ್ಲೆರಡು ಮುಳ್ಳಾಗಬೇಕು ನೋಡಿ. ಅತ್ತೆ ಮಾತಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಗೆ ಅರಕಲ ಚಾಪೆ, ಸೊಸೆಗೆ ತೂಗು ಮಂಚ ಅಂತ ಕಾಲ ಬಂತು. ಆ ಕಾಲಕ್ಕೆ ನೋಡಿ, ಮಳೆ ಆಗೋಟೆ ಮೇಲೆ ಮಳೆ ಆಗ್ತಿಲ್ಲ, ಬೆಳೆ ಆಗೋಟೆ ಮೇಲೆ ಬೆಳೆ ಆಗ್ತಿಲ್ಲ. ಮಕ್ಕಳ ತಂದೆ ತಾಯಿನ ಪಾದ ಪೂಜೆ ಮಾಡ್ರೋ ಮಕ್ಕಳ ಅಂದ್ರೆ ಕಾಲಿಂದೊದ್ದು ಮಕ್ಕಟ್ಟುದ್ದು ಊರಿಂದ ಹೊರಗಡೆ ಕೂಡೆಂಡ್ರನ್ನ ಕೊಳೆ ಮನೇಲಿ ಪೂಜೆ ಮಾಡಂತ ಕಾಲ ಬಂತು. ಆ ಕಾಲಕ್ಕೆ ನೋಡಿ, ಊರಿಗಾದ ಮಳೆ ಬಾರಿಗಿಲ್ಲ, ಬಾರಿಗಾದ ಮಳೆ ಊರಿಗಿಲ್ಲ ತಿಳ್ಕೊಂಡು ಬಾಳೆ ನೋಡಿ. ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಅಂಜಿ ಬಗ್ಗೆ ನಡಬೇಕು ನೋಡಿ. ನಂದು ನಂದು ಅನ್ನೋದ್ ಬಿಡಿ. ಬೆಳ್ದೋನ್ ಯಾವತ್ತು ಊರಲ್ಲಿ ಇರಲ್ಲ, ಊರ್ದ ಬೀಜ ಯಾವ್ದಕ್ಕೂ ಬರಲ್ಲ ನೋಡಿ. ಲಕ್ಷಕ್ಕಿದ್ದೋನು ಭಿಕ್ಷಿಕ್ ಆಗ್ತಾನೆ, ಭಿಕ್ಷಿಕ್ಕಿದ್ದೋನು ಲಕ್ಷಕ್ಕೆ ಆಗ್ತಾನೆ ತಿಳ್ಕೊಂಡು ಬಾಳೆ. ಯಾರೋ ಬರ್ತಾರೆ ಏನೋ ಹೇಳ್ತಾರೆ ಅಂತ ತಿಳಿಬೇಡ ನೋಡಿ. ನೋಡಿ, ಮುಂದೆ ಕಲಿಯುಗದಲ್ಲಿ 7 ವರ್ಷದ ಎಳಬಾಲರು ಸಂತಿಯಾಗಬೇಕು, 8 ವರ್ಷಕ್ಕೆ ಜೋಡಿ ತೊಟ್ಟು ಕಟ್ಟಬೇಕಂತ ನೋಡಿ. ಮುಂದೆ ಒತ್ತು ಎತ್ತವರ ಮರೆತು ಕಟ್ಟಿಕೊಂಡ ಹೆಂಡತಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ಒಂದ ಕಾಲ ಬರುತ್ತೆ ನೋಡಿ. ಮುಂದೆ ಒಂದು ಕೊಡ ನೀರಿಗೆ 11 ರೂಪಾಯಿಗೆ ಒತ್ತು ಮಾರಾಟ ಬೇಕಂತ ನೋಡಿ. ಮುಂದೆ ಒಂದು ಬಾಲಕನ ಹಿಂದೆ 9 ಬಾಲಕಿಯರ ಬೆನ್ನತ್ತೊಂದು ಕಾಲ ಬರುತ್ತೆ ನೋಡಿ. ಮುಂದೆ ಒಂದು ಗುಂಡಿಗೆ 9 ಹೆಣ ಮುಚ್ಚಬೇಕಾಗುತ್ತಂತೆ ರೂಪ. ಅಂತ ಕಾಲಕ್ಕೂ ನೋಡಿ, ಅನ್ನ ಉಂಟು ಆಳೆ ಇಲ್ಲ, ಹೆಣ್ಣುಂಟು ಗಂಡಿಲ್ಲ, ಇಂಥ ಕಾಲ ಬರುತ್ತೆ ನೋಡಿ. ಕಲಿಗಾಲ ಅಡಗಬೇಕು, ಕಲ್ಲೆರಡು ಮುಳ್ಳಾಗಬೇಕು, ಆಲದ ಮರದಲ್ಲಿ ರಕ್ತ ಸುರಿಬೇಕು, ಬೇವಿನ ಮರದಲ್ಲಿ ಮಲ್ಲಿಗೆ ಮರಿ ಅಂತ ಕಾಲ. ಆ ಕಾಲಕ್ಕೆ ನೋಡಿ, ಸಿಮೆಂಟ್ ಅಲ್ಲಿ ಯಾರಾದ ದೊಡ್ಡ ದೊಡ್ಡ ದೇವಾಲಯಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳು ಯಾವ ಇರಲ್ಲ ನೋಡಿ. ಎಲ್ಲಾ ಜಲ ಸಮಾಧಿ ಆಗ್ತಾ ನೋಡಿ. ಯಾರೋ ಬರ್ತಾರೆ ಏನೋ ಹೇಳ್ತಾರೆ ಅಂತ ತಿಳಿಬೇಡಿ ನೋಡಿ. ಕೊಡೇಕಲವರು ಹೇಳಿದ್ರು, ಕೊಡೇಕಲ ಬಬ್ಬುಲಾದಿ ಬಸವಣ್ಣವರು ಹೇಳಿದ್ರು, 21ನೇ ಶತಮಾನದಲ್ಲಿ ಅರಿಯಲಾರದ ರೋಗ ಬರುತ್ತೆ, ಗುಳಿಗೆ ಇಲ್ಲದ ಕಾಯಿಲೆ ಬರುತ್ತೆ, ಪಡವಲಾಗಿ ಬೀಸಿದ ಗಾಳಿಗೆ ಕೋಟಿ ಕೋಟಿ ಮಂದಿಗೆ ಸೋಂಕು ತಗಲಿ ಲಕ್ಷ ಲಕ್ಷ ಮಂದಿ ಸಾಯ್ತಾರೆ, ಒಂದು ಗುಂಡಿಗೆ 9 ಹೆಣ ಮುಚ್ಚರಂತ ಹೊತ್ತು ಬರ್ದಿಟ್ಟಿದ್ರು. ಅದು ನಿಜವಾಗಿದೆಯೋ ಸುಳ್ಳಾಗಿದೆ ನಿಮ್ಗೆ ಗೊತ್ತೇ ನೋಡಿ. ಕತ್ತೆ ಕುದುರೆಗಳ ಬೆಲೆ ಐತೆ ನೋಡಿ, ಮಾನವನ ಜೀವನಕ್ಕೆ ಬೆಲೆ ಇಲ್ದಂಗಾಯ್ತು, ಬೀದಿ ಬೀದಿಯಲ್ಲಿ ಬಿಸಾಕಂಗಾಯ್ತು. ಇನ್ನಾದರೂ ಮಾನವರ ಅರಿತು ಬಾಳಬೇಕು.
ತಿಳ್ಕೊಂಡು ಬಾಳಬೇಕು. ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಅಂಜಿ ಬಗ್ಗೆ ನಡಿಬೇಕು ನೋಡಿ. ನಂದು ನಂದು ಅನ್ನೋದ್ ಬಿಡಿ. ಮೆರ್ದವನ ಯಾವತ್ತು ಇರಲ್ಲ, ಊರಲ್ಲಿ ಇರಲ್ಲ, ಉರ್ದು ಬೀಜ ಯಾವ್ದಕ್ಕೂ ಬರಲ್ಲ ನೋಡಿ. ಲಕ್ಷಕ್ಕಿದವನು ಭಿಕ್ಷಕ್ಕೆ ಆಗ್ತಾನೆ, ಭಿಕ್ಷಕ್ಕಿದವನು ಲಕ್ಷಕ್ಕೆ ಆಗ್ತಾನೆ, ತಿಳ್ಕೊಂಡು ಬಾಳಿ ನೋಡಿ. ಈ ನೋಡಿ 2035ರೊಳಗಡೆ ಮಳೆಯಿಂದಲೇ ಜಲಪ್ರಳಯ. ಆ ಕಾಲಕ್ಕೆ ನೋಡಿ ಒಂದು ರಾಜ್ಯ ನಗಬೇಕು, ಒಂದು ರಾಜ್ಯ ಅಳಬೇಕು ಅಂತ ಕಾಲಕ್ಕೆ ನೋಡಿ ಸಿಮೆಂಟ್ ಅಲ್ಲಿ ತಯಾರಾದ ದೊಡ್ಡ ದೊಡ್ಡ ದೇವಾಲಯಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳು, ದೊಡ್ಡ ದೊಡ್ಡ ಕಲ್ಲಿನ ಕೋಟೆಗಳು ಯಾವ ಇರಲ್ಲ ನೋಡಿ. ಎಲ್ಲ ಜಲ ಸಮಾಧಿ ಆಗ್ತದೆ ನೋಡಿ. 2035ರೊಳಗಡೆ ಮಳೆಯಿಂದಲೇ ಪ್ರಳಯ ಆಗುತ್ತೆ ನೋಡಿ. ತಿಳ್ಕೊಂಡು ಬಾಳೆ, ತಿಳಿದು ಬಾಳೆ. ಈ ವರ್ಷ ನೋಡಿ ಬಾಂತಿಗಳಿಗೆ, ಬಸರಿಗಳಿಗೆ, ದನಗಳಿಗೆ, ಕರುಗಳಿಗೆ, ಎಳೆ ಮಕ್ಕಳಿಗೆ ಬಹು ಚೆಲುವ ಕೊಟ್ಟ ನೋಡಿ. ಮೂಲ ನಕ್ಷತ್ರ ಮೂರನೇ ಪಾದ ಸೇರಿದ ಒಬ್ಬೊಬ್ಬ ಮಗ ಇರನು. ಅಮಾವಾಸ್ಯೆ ಹುಣ್ಣಿಮೆಯಾಗ ಸೂರ್ಯ ಹುಟ್ಟ ಕಡೆ ಮುಖ ಮಾಡಿ 108 ಮೇಲೆ ಪ್ರಯಾಣ ಬೆಳೆಸುವ ನೋಡಿ. ಅತಿ ಹೆಚ್ಚು ದುರ್ಮರಣಗಳು, ಅತಿ ಹೆಚ್ಚು ರೋಗ ಆರು ಜನಗಳು ಕೊಟ್ಟ ನೋಡಿ 2024ರಲ್ಲಿ. ತಿಳ್ಕೊಂಡು ಬಾಳೆ. ಹಿಂದೆ ಮಳೆ ಇಲ್ಲ ಬೆಳೆ ಇಲ್ಲ ಅಂತ ತಿಳಿಬೇಡಿ ನೋಡಿ. ಈ ವರ್ಷ ನೋಡಿ ಬಿಳಿ ಮತ್ತು ಕೆಂಪು ಧಾನ್ಯಕ್ಕೆ ಅತಿ ಹೆಚ್ಚು ಬೆಲೆ ಕೊಟ್ಟಿರೋದಪ್ಪ. ಮುಂದೆ ಮಳೆ ಬೆಳೆ ಚೆಲುವಾಗಿದೆ ನೋಡಿ. ತಿಳಿದು ಬಾಳೆ. ಈ ಬೀದಿಗೆ ಒಳ್ಳೇದಾಗ್ಲಿ, ಈ ಬೀದಿ ಮಕ್ಕಳಿಗೆ ಒಳ್ಳೇದಾಗ್ಲಿ, ಮಳೆ ಬೇಸಾಗ್ಲಿ, ಬೆಳೆ ಬೇಸಾಗ್ಲಿ, ರೋಗ ಆರು ದಿನಗಳಲ್ಲಿ ಆರೋಗ್ಯ ಭಾಗ್ಯದಲ್ಲಿ ಸುಖ ಶಾಂತಿ ಮಾಡಿಕೊಳ್ಳಿ. ಎಳೆ ಮಕ್ಕಳಿಗೂ ದನ ಕರುಗಳಿಗೂ ಚೆಲುವಾಗ್ಲಿ, ಮಳೆ ಬೆಳೆ ಬೇಸಾಗ್ಲಿ. ತಿಳಿದು ಒಂದು ದಾನ ಧರ್ಮ ಕೊಡಂತರು, ಒಂದು ತಂದೆ ತಾಯಿ ಸೇವೆ ಮಾಡಂತರು, ಒಂದು ದಾನ ಧರ್ಮ ಕೊಡಂತರು, ಧರ್ಮ ಕೊಡ್ತಾರೆ. ಜೈ ಕೊಡೇಶ್ವರ.